ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿ, ಭಾರತೀಯ ವಿಜ್ಞಾನ ಸಂಸ್ಥೆ ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಬಾಹ್ಯಾಕಾಶ ದಿನಾಚರಣೆಯನ್ನು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರು ಬಳ್ಳಾರಿಯಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಗಿರಿಜಾ ಶಂಕರ್, ಮುಖ್ಯ ಯೋಜನಾಧಿಕಾರಿ ವಾಗೀಶ್ ಶಿವಾಚಾರ್ಯ ಹಾಗೂ ವಿದ್ಯಾರ್ಥಿಗಳು ಸೇರಿ ಇನ್ನಿತರರು ಉಪಸ್ಥಿತರಿದ್ದರು.
ಮುಂದೆ ನಮ್ಗೆ ಏನಿದೆ ಅಂತ ಗೊತ್ತೇ ಇಲ್ಲ.
ಬಳಿಕ ರಾಹುಲ್ ಶರಣಪ್ಪ ಸಂಕನೂರು, ವಿಜ್ಞಾನಿಗಳ ಕಾರ್ಯ ಉಳಿದೆಲ್ಲ ಕೆಲಸಗಳಿಗಿಂತಲೂ ಕಷ್ಟಕರವಾದದ್ದು, ಸಂಶೋಧನೆಯೊಂದರಲ್ಲಿ ತೊಡಗಿಕೊಂಡಾಗ ಅಪೇಕ್ಷಿತ ಫಲಿತಾಂಶಕ್ಕಾಗಿ ಹಲವಾರು ವರ್ಷಗಳ ಕಾಲ ನಿರಂತರ ಪರಿಶ್ರಮ ಬೇಕಾಗುತ್ತದೆ ಎಂದರು.
ಈಗ ನಾವು ಮಾಡೋದು and it's a very intellectually ಏನದು ಸ್ಟ್ರೈನಿಂಗ್ ಪ್ರೊಸೆಸ್. ಇದನ್ನ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಇದಕ್ಕೆ ಬೇಕಾಗುತ್ತೆ.
ಬೆಂಗಳೂರಿನ ಇಸ್ರೋ ವಿಜ್ಞಾನಿ ವಿ ಚಂದ್ರಬಾಬು ಚಂದ್ರಯಾನದ ಬಗ್ಗೆ ಚಿತ್ರ ಸಹಿತ ಉಪನ್ಯಾಸ ಹಾಗೂ ವಿದ್ಯಾರ್ಥಿಗಳಿಂದ ಚಂದ್ರಯಾನದ ಪ್ರಾತ್ಯಕ್ಷಿಕೆಯನ್ನು ನಡೆಸಿಕೊಟ್ಟರು. ನಂತರ ಅವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಮುಂಚೂಣಿಯಲ್ಲಿದ್ದು,
ಅದನ್ನು ಮತ್ತೆ ಬೆಳೆಸಬೇಕು ಅಂತ ಹೇಳಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಮುಖಾಂತರ ಮನವಿ ಮಾಡ್ತೇನೆ. ನಮ್ಮ ಬಾಹ್ಯಾಕಾಶ
ದೂರದರ್ಶನದೊಂದಿಗೆ ಅವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಮುಂಚೂಣಿಯಲ್ಲಿದ್ದು ಯಾವ ದೇಶಕ್ಕೂ ಕಡಿಮೆ ಇಲ್ಲದಂತೆ ತನ್ನ ಅಪ್ರತಿಮ ಕೌಶಲ್ಯ ಪ್ರದರ್ಶಿಸುತ್ತಿದೆ. ಈ ಕ್ಷೇತ್ರದ ಬಗ್ಗೆ ಇಂದಿನ ವಿದ್ಯಾರ್ಥಿಗಳು ಆಸಕ್ತಿ, ಜ್ಞಾನ ವೃದ್ಧಿಸಿಕೊಳ್ಳಬೇಕಿದೆ ಎಂದರು.
ತಯಾರು ಮಾಡಿವೆ. ನಾವು ಯಾವುದೇ ದೇಶಕ್ಕಿಂತ ಕಡಿಮೆ ಏನಿಲ್ಲ.
I want to thanks for the
ವಿದ್ಯಾರ್ಥಿನಿ ಎಸ್ ಮಸ್ಕಾನ್ ಚಂದ್ರಯಾನ ರಾಕೆಟ್ ಉಡಾವಣೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಆಸಕ್ತಿದಾಯಕವಾಗಿ ಉಪನ್ಯಾಸ ನೀಡಲಾಯಿತು ಎಂದು ಹೇಳಿದರು.
sir told about Aditya L1, Chandrayaan 1, Chandrayaan 2, Chandrayaan 3 and more and more. We have learned many things in this seminar today. The sir inspired us and the youths of India to be in the ISRO and the highest positions of the world. I thank sir to being for here for today.
ಬೆಳಿಗ್ಗೆಲಿದ್ದ ಇದು ಮಾಡಿದ್ದಾರೆ.
ಮತ್ತೋರ್ವ ವಿದ್ಯಾರ್ಥಿನಿ ಚೈತನ್ಯ, ಕನ್ನಡ ಭಾಷೆಯಲ್ಲೇ ಅಂತರಿಕ್ಷ ಯಾನದ ಪ್ರತಿಯೊಂದು ಘಟ್ಟಗಳ ಕುರಿತು ಸರಳವಾಗಿ ಮಾಹಿತಿ ಪಡೆದುಕೊಂಡೆವು.
ಸೂರ್ಯ ಚಂದ್ರಯಾನ ಹೇಗೆ ಇದು ಮಾಡಿದರು, ಆಮೇಲೆ ಅದ್ರ ಬಗ್ಗೆ ಹೇಗೆ ಇದು ಮಾಡಿದರು, ಹೇಗೆ ತಯಾರು ಮಾಡಿದರು, ಸೂರ್ಯ ಅದು ಮೇಲೆ ಲ್ಯಾಂಡ್ ಆಗೋಕ್ಕೆ ಯಾವ ಥರ ಫೋಕಸ್ ಎಲ್ಲ ಇದು ಮಾಡಬೇಕು ಅಂತ ಎಷ್ಟು ಚೆನ್ನಾಗಿ ಎಲ್ಲ ಹೇಳ್ಕೊಟ್ರು.
ಪ್ರಾತ್ಯಕ್ಷಿಕೆಯಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಾವು ಇನ್ನೂ ಚೆನ್ನಾಗಿ ಕಲಿತೀವಿ.
ಶಿಕ್ಷಕಿ ಶೈಲಜಾ, ಶಾಲೆಗಳಲ್ಲಿ ಮಕ್ಕಳಿಗೆ ಪಠ್ಯದ ಮೂಲಕ ತಿಳಿಸಿ ಹೇಳುತ್ತೇವೆ, ಅದರೊಂದಿಗೆ ಇಂತಹ ಪ್ರಾತ್ಯಕ್ಷಿಕೆಗಳಿಂದ ಪ್ರಾಯೋಗಿಕ ಜ್ಞಾನವೂ ಲಭಿಸಿದಂತಾಗುತ್ತದೆ.
ನಾನು ಇಲ್ಲಿ ಇಂದಿನ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಗಳಾದಂಥ ಸರ್ ಅವರು ಬಾಹ್ಯಾಕಾಶ ರಾಕೆಟ್ ಉಡಾವಣಾ ಚೆನ್ನಾಗಿ ಹೇಳ್ಕೊಟ್ರು.
ಈ ರೀತಿಯ ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಜೊತೆಗೆ ವಿಜ್ಞಾನ ಕ್ಷೇತ್ರದಲ್ಲಿ ಆಸಕ್ತಿ ಮೂಡಿಸಿದಂತಾಗುತ್ತದೆ ಎಂದರು.
ಮಕ್ಕಳಿಗೆ ಡೆಮಾನ್ಸ್ಟ್ರೇಷನ್ ಚೆನ್ನಾಗಿ ಮಾಡಿದ್ರು. ನಾವು ಏನ್ ಮಾಡ್ತೀವಿ, ಸ್ಕೂಲ್ಗಳಲ್ಲಿ ಬರೇ ನಾವು ಥಿಯರಿಗಳನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಇದರಿಂದ ಮಕ್ಕಳಿಗೆ ಥಿಯರಿಗಿಂತ ಪ್ರಾಕ್ಟಿಕಲ್ಸ್ ತುಂಬಾ ಮುಖ್ಯ ಆಗುತ್ತೆ. ಡೆಮಾನ್ಸ್ಟ್ರೇಷನ್ ಅಲ್ಲಿ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ರು.